ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ.
ರಾಜ್ಯದ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಎಂದು ಹೇಳಲು ನಾಚಿಕೆ ಸ್ಥಿತಿ ನಿರ್ಮಾಣವಾಗಿದೆ. ಹಂದಿಜೋಗಿ ಕುಟುಂಬ ಗ್ರಾಮದ ಬಳಿಯ ಮುಖ್ಯ ರಸ್ತೆಯಲ್ಲಿ ಜೀವಿಸುತ್ತಿದ್ದಾರೆ ಎಂಬ ಕಾರಣಕ್ಕೆ ಅವರ ಏಳಿಗೆ ಸಹಿಸಲಾಗದ ಹೊರಳವಾಡಿ ಹೊಸೂರು ಗ್ರಾಮದ ಶಿವಾನಂದ ಎಂಬುವವರು ಸ್ಥಳೀಯ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದು ಬಿಳಿಗೆರೆ ಪೊಲೀಸ್ ಠಾಣೆ ಪಿಎಸ್ಐ ಜೊತೆಗೂಡಿ ತಹಸೀಲ್ದಾರ್ ಗಮನಕ್ಕೆ ತಾರದೆ ಸತತ ನಾಲ್ಕು ತಲೆಮಾರುಗಳಿಂದ ವಾಸಿಸುವ ಕುಟುಂಬಗಳನ್ನು ಏಕಾಏಕಿ ಬೀದಿಗೆ ತಳ್ಳಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಮೈಸೂರು ಜಿಲ್ಲೆಯ ನಂಜನಗೂಡು ಹಾಗೂ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ ಎಂಬುದಕ್ಕೆ ಇದು ಉದಾಹರಣೆಯಾಗಿದೆ. ಸಿದ್ದರಾಮಯ್ಯನವರೇ, ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯ ಎಂದು ಬಿಜೆಪಿ ನಗರ ಅಧ್ಯಕ್ಷ ಸಿದ್ದರಾಜು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಹಂದಿಜೋಗಿ ಕುಟುಂಬದ ವಿಚಾರವನ್ನು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ಮಾಜಿ ಶಾಸಕ ಬಿ ಹರ್ಷವರ್ಧನ್ ಅವರ ಗಮನಕ್ಕೆ ತಂದು ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗೆ ಸಜ್ಜಾಗುತ್ತೇವೆ. ನೊಂದ ಕುಟುಂಬದ ಪರ ನಿಲ್ಲಲು ನಾವು ತಯಾರಿ ಮಾಡಿದ್ದೇವೆ. ನಿಮ್ಮ ನೋವಿಗೆ ನಾವು ಬೆಂಬಲವಾಗಿ ನಿಲ್ಲುತ್ತೇವೆ ಎಂದು ಅವರು ಅಭಯ ನೀಡಿದರು.
ಏನು ಈ ಒಂದು ಅಹಿತಕರ ಘಟನೆ ನಡೆದಿದೆ, ಇದರ ವಿಚಾರವಾಗಿ ನಮ್ಮ ನಿಕಟಪೂರ್ವ ಶಾಸಕರಾದ ಹರ್ಷವರ್ಧನ್ ಸಾಹೇಬರಿಗೆ ನಾವು ವಿಚಾರ ತಿಳಿಸಿದಾಗ ಅವರು ಹೋಗಿ ಮುಂದೆ ಏನಾಗಿದೆ, ಅಲ್ಲಿ ವಾಸ್ತವ ಸ್ಥಿತಿ ಏನಾಗಿದೆ ಅಂತ ನೋಡ್ಕೊಂಡು ಬನ್ನಿ, ತದನಂತರ ನಾವು ಒಂದು ಅವ್ರಿಗೇನು ಸಹಾಯ ಮಾಡಬೇಕು, ಹೋರಾಟ ಮಾಡಬೇಕು, ಅವ್ರಿಗೇನು ನ್ಯಾಯ ಒದಗಿಸ್ಕೊಡ್ಬೇಕು ಅದನ್ನೆಲ್ಲ ಮಾಡೋಣ ಅಂತ ಹೇಳಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ನಾವಿಲ್ಲಿ ಬಂದ್ವಿ. ಇಲ್ಲಿ ವಾಸ್ತವ ಸ್ಥಿತಿ ನೋಡ್ತಾ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಈ ಒಂದು ಅಸ್ಪೃಶ್ಯತೆ ಕಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಜೀವಂತ ಘಟನೆ. ಯಾಕಂದ್ರೆ ನಮ್ಮ ಹಂದಿ ಜೋಗರು ಆದಂಥವ್ರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥವ್ರು ಈ ಮೇನ್ ರಸ್ತೆಯಲ್ಲಿ ಅವರು ವಾಸವಾಗಿರೋದೇ ತಪ್ಪಂಗಾರೆ ಅವ್ರಿಗೆ ಜೀವನ ಮಾಡೋಕ್ಕೆ ಅವಕಾಶನೇ ಇಲ್ವಾ ಹಿಂದುಳಿದ ವರ್ಗದವ್ರು ಹುಟ್ಟಿರೋದಕ್ಕೆ? ಹಾಂ ಹೇಳಿ ಮುಖ್ಯಮಂತ್ರಿ ಸಾಹೇಬ್ರೆ, ನೀವು ನಿಮ್ಮ ಕ್ಷೇತ್ರದಲ್ಲಿ ಈ ಥರ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ಆಡಳಿತ ವರ್ಗ ಏನು ಮಾಡ್ತಾ ಇದೆ? ಇಲ್ಲಿ ಇಲ್ಲಿ ಸಂಬಂಧಪಟ್ಟಂಥ ಪಿ ಎಸ್ ಐ ಬಂದು ಇವ್ರನ್ನ ಏಕಾಏಕಿ ಖಾಲಿ ಮಾಡಿಸಿದಾರೆ, ಪ್ರಕರಣ ಆಗಿದೆ ಅಂತ. ಅದು ಮೇಲ್ನೋಟಕ್ಕೆ ಅವರು ತಡೆಯಾಜ್ಞೆ ಕೊಟ್ಟಿರೋದು ಕೋರ್ಟು, ತೆರವುಗೊಳಿಸಿ ಅಂತ ಹೇಳಿಲ್ಲ. ಆದರೂ ಕೂಡ ಏಕಾಏಕಿ ಬಂದು ಕಾನೂನನ್ನ ರಕ್ಷಣೆ ಮಾಡಬೇಕಾದಂಥವ್ರೆ ಕಾನೂನನ್ನ ಬಾಹಿರ ಮಾಡಿ ಒಬ್ಬ ಒಬ್ಬ ಎರಡು ಕುಟುಂಬನ ಬೀದಿಗೆ ತಂದಿದ್ದಾರೆ ಅಂದ್ರೆ ನಮ್ಮ ಆಡಳಿತ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ? ಹಾಂ, ಆದ್ರಿಂದ ದಯವಿಟ್ಟು ಅವ್ರನ್ನ sub inspector P S I ಅವ್ರನ್ನ ಕೂಡಲೇ ಅಮಾನತುಗೊಳಿಸಿ ನಮ್ಮ ಈ ಒಂದು ಜನ ನಮ್ಮ ಜನಾಂಗ ಎರಡು ಏನು ಕುಟುಂಬ ಇದೆ ಅವ್ರಿಗೆ ಇದು ಮಾಡ್ಕೊಡ್ಬೇಕು ಅಂತ ಅವಕಾಶ ಮಾಡಿಕೊಟ್ಟು ಅವ್ರು ಇಲ್ಲಿ ವಾಸವಾಗಿರ್ಬೇಕು ಅಂತ ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ. ಒಂದು ವೇಳೆ ಇದಕ್ಕೆ ತಾಲೂಕು ಆಡಳಿತ ಏನು ಕ್ರಮ ತಗೊಳ್ಳದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಆ ಕುಟುಂಬಕ್ಕೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಅದನ್ನ ನಮ್ಮ ವೈಯಕ್ತಿಕವಾಗೂ ಕೂಡ ನಮ್ಮ ಶಾಸಕರ ವೈಯಕ್ತಿಕವಾಗಿ ಕೂಡ ಏನು ನಾವು ಮಾಡಬೇಕು ಅದನ್ನ ಖಂಡಿತ ನೆರವೇರಿಸ್ಕೊಡ್ತೀವಿ ಅಂತ ಈ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷ ಮುಳ್ಳೂರು ಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಮುಖಂಡ ಅಲತ್ತೂರು ಸಿದ್ದರಾಜು ಸೇರಿದಂತೆ ಸಾಕಷ್ಟು ಸಂಘಟನೆಗಳ ಮುಖಂಡರು ನೊಂದ ಕುಟುಂಬಗಳ ಪರ ನಿಂತು ಆತ್ಮಸ್ಥೈರ್ಯ ಹೇಳಲು ಮುಂದಾಗಿದ್ದಾರೆ. ಕೂಡಲೇ ಬಿಳಿಗೆರೆ ಪೊಲೀಸ್ ಠಾಣೆ ಪಿಎಸ್ಐ ರವಿಕುಮಾರ್ ಅವರನ್ನು ಅಮಾನತು ಮಾಡಬೇಕು. ಜಮೀನಿನ ಮಾಲೀಕ ಶಿವಾನಂದ ಮತ್ತು ಪಿಎಸ್ಐ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಬೇಕೆಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. Kumar, C T V news, Nanjangud.
ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ.